ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಹತ್ತೊಂಬತ್ತನೆಯ ಮಂತ್ರವನ್ನು ಗಮನಿಸೋಣ. ಸನ್ ಸಂ ಸಂತ್ವಂ ಎಂಬ ಈ ಮಂತ್ರದ ಋಷಿ ಅವತ್ಸಾರ, ಅಗ್ನಿ ದೇವತೆ, ಜಗತಿ ಛಂದಸ್ಸು, ನಿಷಾದ ಸ್ವರ, ಮತ್ತೆ ಈಶ್ವರ ಮತ್ತು ಅಗ್ನಿಗಳು ಹೇಗೆ ಇರುತ್ತಾರೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
सन्त्वमग्ने सूर्यस्य वर्चसा गथाः संऋषीणाङ्गुस्तेन सम्प्रियेण धाम्ना समहमायुषा संवर्चसा सम्प्रजया षग्गुरायस्पोषेण द्विषीया।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಸಂ ಇದು ಅಗಾಥ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ, ಒಟ್ಟಿಗೆ ಇರುವುದು ಎಂಬ ಅರ್ಥವನ್ನು ಸೂಚಿಸುತ್ತದೆ. ತ್ವಂ ಪರಮೇಶ್ವರನಾದ ನೀನು ಅಥವಾ ಭೌತಿಕ ಅಗ್ನಿಯು, ಅಗ್ನೇ ವಿಜ್ಞಾನ ಸ್ವರೂಪನಾದ ಈಶ್ವರನೇ ಅಥವಾ ವ್ಯವಹಾರ ಸಿದ್ಧಿಗೆ ಕಾರಣವಾದ ಲೌಕಿಕ ಅಗ್ನಿಯು, ಸೂರ್ಯಸ್ಯ ಎಲ್ಲರೊಳಗಿರುವ ಪ್ರಾಣದ ಅಥವಾ ಸೂರ್ಯಲೋಕದ ವರ್ಚಸ ದೀಪ್ತಿಯೊಡನೆ ಆ ಅಗಥಾಹ ಅಗಥಾಹ ಜೊತೆಗೂಡುತ್ತೀಯೇ, ಅಂದರೆ ಎಲ್ಲರೊಳಗಿರುವ ಪ್ರಾಣವನ್ನು ಪೋಷಿಸಿ ಸುಖವನ್ನು ಉಂಟು ಮಾಡುತ್ತೀಯೇ. ಅಥವಾ ಲೌಕಿಕ ಅಗ್ನಿಯು ಸೂರ್ಯಲೋಕದ ಪ್ರಕಾಶದೊಡನೆ ಒಂದಾಗಿ ಎಲ್ಲ ವ್ಯವಹಾರಗಳನ್ನು ಸಿದ್ಧಿಸುವಂತೆ ಮಾಡಿ ಸುಖವನ್ನು ನೀಡುತ್ತದೆ. ಸಂ ಸಂಗತವಾದ ಅಂದರೆ ಅತ್ಯಂತ ಯುಕ್ತವಾದ, ಋಷೀಣಾಂ ವೇದಜ್ಞರು ಮಂತ್ರದೃಷ್ಟಾರರು ಆದ ವಿದ್ವಾಂಸರ, ಸ್ತುತೇನ ಮಂತ್ರರೂಪವಾದ ಸ್ತುತಿಯಿಂದ ಪ್ರಶಂಸಿತವನಾದ ಈಶ್ವರನು ನಮಗೆ ಸುಖವನ್ನು ನೀಡುತ್ತಾನೆ. ಅಥವಾ ಹೀಗೆ ವೇದಜ್ಞ ವಿದ್ವಾಂಸರ ಮಂತ್ರ ಸ್ತುತಿಯಿಂದ ಪ್ರಶಂಸಿತವಾದ ಅಗ್ನಿಯು ನಮಗೆ ಸುಖವನ್ನು ಉಂಟು ಮಾಡುತ್ತದೆ. ಸಂಪ್ರಿಯೇಣ ಅತ್ಯಂತ ಪ್ರಿಯವಾದ ಅಂದರೆ ಪ್ರಸನ್ನತೆಯನ್ನು ಉಂಟು ಮಾಡುವ, ಧಾಮ್ನ ಸ್ಥಾನದೊಡನೆ ಸೇರಿ ಅಂದರೆ ಸುಖಕರವಾದ ಸ್ಥಾನಗಳನ್ನು ನಿರ್ಮಿಸಿ ಈಶ್ವರನು ನಮಗೆ ಸುಖವನ್ನು ನೀಡುತ್ತಾನೆ. ಅಂತೆಯೇ ಅಗ್ನಿಯು ಸುಖಕರವಾದ ದೀಪ್ತಿಯಿಂದ ಅಥವಾ ಪ್ರಕಾಶದಿಂದ ನಮ್ಮ ವ್ಯವಹಾರಗಳನ್ನು ಸಾಧಿಸಿಕೊಟ್ಟು ಸುಖವನ್ನು ಉಂಟು ಮಾಡುತ್ತದೆ. ಸಂ ಉತ್ತಮವಾದ ಅಂದರೆ ಪೂರ್ಣವಾದ ಆಯುಸ್ಸಿನಿಂದ, ಅಹಂ ಜೀವನಾದ ನಾನು, ಆಯುಷ ಉತ್ತಮವಾದ ಪೂರ್ಣಾಯುಸ್ಸಿನೊಡನೆ ಈಶ್ವರನು ಮನುಷ್ಯರಿಗೆ ಸುಖವನ್ನು ಉಂಟು ಮಾಡುತ್ತಾನೆ. ಅಂತೆಯೇ ಅಗ್ನಿಯು ಸೇವಿಸಲ್ಪಟ್ಟು ಪೂರ್ಣ ಆಯುಸ್ಸನ್ನು ನೀಡಿ ಸುಖವನ್ನು ಉಂಟು ಮಾಡುತ್ತದೆ. ಸಂವರ್ಚಸ ಉತ್ತಮವಾದ ವಿದ್ಯಾಧ್ಯಯನದ ಪ್ರಕಾಶನದಿಂದ ಕೂಡಿ, ಅಂದರೆ ಉತ್ತಮವಾದ ವಿದ್ಯಾಧ್ಯಯನವನ್ನು ಪ್ರಕಾಶಪಡಿಸಿಕೊಟ್ಟು ಈಶ್ವರನು ಸುಖವನ್ನು ನೀಡುತ್ತಾನೆ. ಅಂತೆಯೇ ಅಗ್ನಿಯು ಉತ್ತಮ ವಿದ್ಯಾಧ್ಯಯನವನ್ನು ಹೊಂದಿಸಿಕೊಂಡು ಸುಖವನ್ನು ನೀಡುತ್ತದೆ. ಸಂಪ್ರಜಯ ಉತ್ತಮವಾದ ಸಂತಾನದೊಡನೆ ಅಥವಾ ರಾಜ್ಯದೊಡನೆ, ಅಂದರೆ ಉತ್ತಮವಾದ ಸಂತಾನವನ್ನು ಅಥವಾ ರಾಜ್ಯವನ್ನು ನೀಡಿ ಈಶ್ವರನು ಸುಖವನ್ನು ಉಂಟು ಮಾಡುತ್ತಾನೆ. ಅಂತೆಯೇ ಅಗ್ನಿಯು ಉತ್ತಮ ಸಂತಾನ ಹಾಗೂ ರಾಜ್ಯವನ್ನು ಉಂಟಾಗುವಂತೆ ಮಾಡಿ ಸುಖಪ್ರಾಪ್ತಿಗೆ ಕಾರಣವಾಗುತ್ತದೆ. ಸಂರಾಯಸ್ಪೋಷೇಣ ಪ್ರಶಸ್ತವಾದ ಧನ ಸಂಪತ್ತುಗಳ ಭೋಗ ಸಮೃದ್ಧಿಯಿಂದ ಕೂಡಿ, ಅಂದರೆ ಪ್ರಶಸ್ತವಾದ ಧನ ಸಂಪತ್ತುಗಳ ಭೋಗ ಸಮೃದ್ಧಿಯನ್ನು ಉಂಟು ಮಾಡಿ ಈಶ್ವರನು ಸುಖವನ್ನು ನೀಡುತ್ತಾನೆ. ಸಂಗ್ಮೀಷಯ್ಯ ಸಂಗ್ಮೀಷೀಯ ಜೀವನಾದ ನಾನು ಸರ್ವವಿಧ ಸುಖಗಳನ್ನು ಪಡೆಯಬೇಕು ಅಥವಾ ಪಡೆಯುವೆನು. ಈ ಮಂತ್ರದ ವ್ಯಾಖ್ಯಾನವು ಹೀಗಿರುವುದು. ಈ ಮಂತ್ರದಲ್ಲಿ ಅಗ್ನಿ ಶಬ್ದಕ್ಕೆ ಜಗದೀಶ್ವರ ಮತ್ತು ಲೌಕಿಕ ಅಗ್ನಿ ಎಂಬ ಎರಡು ಅರ್ಥಗಳೂ ಇವೆ. ಈಶ್ವರನು ಶರೀರಾಂತರ್ಗತ ಪ್ರಾಣ, ಋಷಿಗಳ ವೇದ ಮಂತ್ರ ಸ್ತುತಿ ಮುಂತಾದವುಗಳಲ್ಲಿ ಸಮ್ಮಿಲಿತನಾಗಿ ವ್ಯಾಪಿಸಿರುವುದರಿಂದ ಅಂತಹ ಈಶ್ವರನ ಅನುಗ್ರಹದಿಂದಲೇ ನಾನು ಪ್ರಾಣಬಲ ಮುಂತಾದವುಗಳನ್ನು ಪಡೆದು ಸರ್ವವಿಧ ಸುಖಗಳನ್ನು ಪಡೆಯುವೆನು ಎಂಬುದು ಒಂದು ಅರ್ಥ. ಮತ್ತೊಂದು ರೀತಿಯಲ್ಲಿ ಪ್ರತ್ಯಕ್ಷವಾದ ಲೌಕಿಕ ಅಗ್ನಿಯು ಸೂರ್ಯಲೋಕದೊಡನೆ ಒಂದಾಗಿ ಸೇರಿ ಋಷಿಗಳ ವೇದ ಮಂತ್ರ ಸ್ತುತಿ ಮುಂತಾದವುಗಳಲ್ಲಿ ಸಮ್ಮಿಲಿತವಾಗಿ ಪ್ರಕಾಶಿಸುವುದರಿಂದ ಅಂತಹ ಅಗ್ನಿಯನ್ನು ಸೇವಿಸಿ ಸರಿಯಾಗಿ ಉಪಯೋಗಿಸಿ ಅಂತಹ ಅಗ್ನಿಯ ಉಪಕಾರದಿಂದಲೇ ನಾನು ಸರ್ವ ವಿಧವಾದ ವ್ಯವಹಾರ ಸುಖಗಳನ್ನು ಪಡೆಯುವೆನು ಎಂಬುದಾಗಿ ಎರಡನೆಯ ಅರ್ಥವಾಗಿರುತ್ತದೆ. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು: ಮನುಷ್ಯರು ಈಶ್ವರನ ಆಜ್ಞೆಯನ್ನು ಪಾಲಿಸಿ ಉತ್ತಮವಾದ ಪುರುಷ ಪ್ರಯತ್ನದಿಂದ ಅಗ್ನಿ ಮೊದಲಾದ ಪದಾರ್ಥಗಳನ್ನು ಸರಿಯಾಗಿ ಉಪಯೋಗಿಸಿ ಈ ಎಲ್ಲ ವಿಧವಾದ ವ್ಯವಹಾರ ಸುಖವನ್ನು ಪಡೆಯುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.